ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಹೇಳ್ಕೊಂಡು ತಿರುಗುದಿಲ್ವಾ?
ತಮ್ಮ, ನೀ ಹೇಳಿದ್ದು ನನಗೆ ಅರ್ಥವಾಯಿತು. ಉದ್ಯೋಗ ಸೃಷ್ಟಿ.
ಹೌದಕ್ಕ.
ಹೌದು, ಉದ್ಯೋಗ ನಾವಾಗಿ ಸೃಷ್ಟಿ ಮಾಡಬೇಕು.
ಹೌದು.
ಹೇಗೆ?
ಹೇಗೆ?
ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಾವು ಕೆಲಸ ಮಾಡಬೇಕು.
ಹೌದಕ್ಕ.
ಯಾರು ಏನು ಕೊಡ್ತಾರೆ ಎನ್ನುವ ಕಾರಣಕ್ಕೆ ಬೇಕಾಗಿ ನಾವು ಉದ್ಯೋಗ ಮಾಡುವುದಲ್ಲ, ಅವರು ಕೊಟ್ಟದಕ್ಕೆ ನಾವು ಕೆಲಸ ಮಾಡಿದಾಗ ಆಗ್ತದೆ.
ಅದು ಹೇಳಿದ್ರೆ ಏನಾಗ್ತದೆ, ಆಮೇಲೆ ಅವರು ಹೇಳ್ಕೊಂಡು ತಿರುಗ್ತಾರೆ, ನಾನು ಅದೆಷ್ಟೋ ಕೊಟ್ಟೆ, ನಾನು ಕೊಟ್ಟಿದ್ದನ್ನು ತಕೊಂಡು ಅವ್ರು ಕೆಲಸ ಮಾಡಿದ್ರು ಅಂತ. ಹಾಗೆ ಆಗ್ಬಾರ್ದಲ್ವಾ?
ಅಲ್ವಾ?
ಹೌದಕ್ಕ.
ಆದೀತು. ಆ ಮಗುವನ್ನೇ ಮೂಲ ಆಧಾರವಾಗಿರಿಸಿಕೊಂಡು ಇಲ್ಲೇ ಉದ್ಯೋಗ ಪ್ರಾರಂಭ ಮಾಡೋಣ. ನಮಸ್ಕಾರ ಸ್ವಾಮಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಯೋಗ ಇದ್ರೆ ನಿನಗೆ ಒಳ್ಳೇದಾಗ್ಲಿ.
ನಮ್ಮನೆ ಮೇಲಂತ ನಾವು ಏನು ಕುಶಲ?
ಯಪ್ಪ, ನೀನು ಯೋಗ ಆವಾಗಲೇ ಬಂದಾಗಿದೆ.
ಹೌದಾ?
ಇನ್ನು ಒಳ್ಳೇದಾಗ್ತೇನೆ.
ಅಂತ ಮಾಡ್ಲಿಕ್ಕಾಗುದಿಲ್ಲ.
ನೀವು ಮಾತನಾಡ್ತಿದ್ದಂತ ಸಕಲ ವಿಚಾರವನ್ನು ಕೇಳಿ ನಾ ಇಲ್ಲಿ ಬಂದದ್ದು.
ನೋಡಿ ಸ್ವಾಮಿ, ನಿಮ್ಮನ್ನು ಕಂಡ್ರೆ ನೀವು ತಿಳಿದವರ ಹಾಗಿದ್ದೀರಿ.
ಓ, ಸತ್ಯ.
ನೀವೇ ಇಂತಹ ಸಣ್ಣ ತಪ್ಪು ಮಾಡಬಹುದೇ ಹೇಳಿ?
ತಪ್ಪ?
ನಾವೇನು ಕಷ್ಟ ಸುಖ ಮಾತನಾಡ್ತಾ ಇದ್ದೇವೆ, ನೀವು ಮರೆಯಲ್ಲಿ ನಿಂತು ಕೇಳುವುದು ಇದು ತಪ್ಪಲ್ವಾ?
ಮನೆ ಹಾಳು ಮಾಡುವ ವಿಚಾರ ಅಂತ ಆದ್ರೆ ಕದ್ದು ಕೇಳಿದ್ರೆ ತಪ್ಪು. ಮನೆ ಒಳ್ಳೆ ಮಾಡುವ ವಿಚಾರ ಇದ್ದರೆ ಕದ್ದು ಕೇಳಿದ್ರೆ ತಪ್ಪಾಗುವುದಿಲ್ಲ.
ಹಾಗಾದ್ರೆ ನೀವು ಕೇಳಿದ್ರಲ್ಲಿ ತಪ್ಪಿಲ್ಲ.
ನಿಮಗೆ ಉಪಕಾರ ಮಾಡುವ ಮನಸ್ಸುಂಟಂತ ಆದ್ರೆ ಉದ್ಯೋಗ ನಾನು ಕೊಡ್ತೇನೆ.
ನೀವು ನಮಗೆ ಉದ್ಯೋಗ ತಮ್ಮ ನೋಡಿದ್ಯಾ, ಈ ಊರಿಗೆ ಬಂದು ಬಹಳಷ್ಟು ಹೊತ್ತಾಯಿತು.
ಅಕ್ಕ.
ನಮಗೆ ಯಾರು ಉದ್ಯೋಗ ಕೊಡ್ತಾರೆ ಕೊಡ್ತಾರೆ ಎನ್ನುವ ತಲೆ ಬಿಸಿಯಲ್ಲಿ ನಾವಿದ್ದಾಗ ಇವರು ದೇವರಂತೆ ಬಂದು ನಮಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ.
ಹೌದಕ್ಕ. ನಾವೇ ಇದ್ದಾಗ ಹೌದು, ಬಯಸದೆ ಬಂದ ಭಾಗ್ಯ ಇದು.
ಅಮ್ಮ,
ಓ ಓ ಸ್ವಾಮಿ, ಮತ್ತೊಮ್ಮೆ ನಮಸ್ಕರಿಸ್ತಾ ಇದ್ದೇನೆ.
ಆಗ್ಲಿ.
ಉದ್ಯೋಗ ಕೊಡ್ತೇನೆ ಅಂತ ಹೇಳಿದ್ರಲ್ವಾ, ಯಾವ ಉದ್ಯೋಗ ಅಂತ ಕೇಳಬಹುದೇ?
ಸೌರಾಷ್ಟ್ರದ ದೊರೆ ಸರಿ ಇಲ್ಲ, ಮಂತ್ರಿಮಂಡಲ ಸರಿ ಇಲ್ಲ, ಅವರಿಗೆ ತಿದ್ದಿ ಬುದ್ಧಿ ಹೇಳುದಂತಾದ್ರೆ ಉದ್ಯೋಗ ನಾನು ಕೊಡ್ತೇನೆ.
ಸಣ್ಣ ಸಣ್ಣ ಕೆಲಸಗಳನ್ನು ಸಣ್ಣದೇ ನಾವು ಮಾಡಬಹುದು. ಸಣ್ಣ ಸಣ್ಣ ಕೆಲಸಗಳನ್ನು ಸಣ್ಣದೇ ನಾವು ಮಾಡಬಹುದು. ಅಣ್ಣ ಕೆಲಸ ಕಾರ್ಯ ನಮ್ಮ ಆಗದು.
ನೀವು ಕೆಲಸ ಕೊಡ್ತೇನೆ ಅಂತ ಹೇಳಿದ ಕ್ಷಣ ಒಂದು ಕ್ಷಣ ಸಂತೋಷ ಆಗಿದ್ದೆ ಹೌದು.
ಹೌದಾ?
ಈ ರಾಜ್ಯ ಸರಿ ಇಲ್ಲ, ರಾಜ್ಯ ಮಂತ್ರಿಮಂಡಲ ಸರಿ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದೀರಿ. ಇದನ್ನು ನಮಗೆ ಸರಿ ಮಾಡ್ಲಿಕ್ಕೆ ಆಗ್ತದ?
ಆಗುದಿಲ್ವೋ?
ನಾವು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಂತ ನೀವು ಹೇಳಿದ ಯಾವುದು ಸಣ್ಣ ಕೆಲಸ ಯಾವುದಾದ್ರೂ ಕೊಟ್ಟಿದ್ದಿದ್ರೆ ನಾವು ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ನಮ್ಮ ಜೀವನ ಸಾಗಿಸಬಹುದಿತ್ತು.
ಹೌದಪ್ಪ.
ಇಷ್ಟು ಒಳ್ಳೆ ಘನ ಕಾರ್ಯ ಎಲ್ಲ ನಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರಿಗೊಂದು ಮತ್ತೆ ನಮಸ್ಕಾರ ಮಾಡಿ.
ನೋಡಿ ಸ್ವಾಮಿ, ಜೀವ ಇದ್ರೆ ಬೆಲ್ಲ ಬೇಡಿ ತಿನ್ಬಹುದು. ನೀವು ಆಡಿದ ಮಾತು ಹೇಗಾಯ್ತು ಗೊತ್ತುಂಟ?
ಹೇಗೆ?
ಬಡವನ ಹತ್ತಿರ ಆನೆ ಸಾಕ್ಲಿಕ್ಕೆ ಕೊಟ್ಟ ಹಾಗಾಯ್ತು. ಬಡವ ಬದುಕುವುದೇ ಕಷ್ಟ, ಅಂತಹುದ್ರಲ್ಲಿ ಆನೆ ಹೊಟ್ಟೆ ಹೊರೆ ಅಂತ ಹೇಳಿದ್ರೆ ಆಗ್ತದಾ?
ಆಗುದಿಲ್ಲ.
ಆಗುದಿಲ್ಲ ತಾನೆ. ಹಾಗಾಗಿ ನಮ್ಮಿಂದ ಈ ಕೆಲಸ ಆಗುವುದಿಲ್ಲ. ನೋಡಿ, ಇದು ಹೇಗೂ ರಾಜಮಾರ್ಗ, ಯಾರಾದ್ರೂ ಬರ್ತಾ ಇರ್ತಾರೆ ನಮ್ಮವರ ಪಾಪದವರ ಹಾಗೆ.
ಹೌದಾ?
ಅವರೊಂದು ಸಿಕ್ಕಿದ್ರೆ ಅವರನ್ನೊಂದು ಮಂಗ ಮಾಡಿ ಆಯ್ತಾ? ನೀವು ನಿಮ್ಮಂತವರು ನೋಡಿ, ಬಡವರ ಮಕ್ಕಳು ಬದುಕಲಿಕ್ಕೆ ಬಿಡುದಿಲ್ಲ. ನಾವು ಬರ್ತೇವೆ ಆಯ್ತಾ? ದೊಡ್ಡ.
ಬನ್ನಿ, ಬನ್ನಿ.
ಆ ಮಾರ್ಗ ಸರಿ ಇಲ್ಲ, ಈ ಮಾರ್ಗದಲ್ಲಿ ಹೋಗಿ
ಇದು ಸರಿ ಇದ್ದಿದ್ರೆ ಎಂತದ್ದು ಮಾಡುದು?
ಬೇರೆ ಮಾರ್ಗ ಹುಡುಕ್ಬೇಕಾಗ್ತದೆ. ಯಾಕೆ ಈ ಮಾರ್ಗ ಅಂತ ಸರಿ ಇಲ್ಲ ಅಂತ ಹೇಳಿದೆ? ನಿಮ್ಮಿಂದ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ.
ನಮ್ಮಿಂದ ಆಗುವುದಿಲ್ಲ ಸ್ವಾಮಿ.
ಆಗದು ಎಂಬುದಾಗಿ ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಮಾತು ಸತ್ಯವೇ, ಕಾರ್ಯರೂಪಕ್ಕೆ ತರುವಲ್ಲಿ ಬಹಳಷ್ಟು ಪ್ರಯತ್ನ ಪಡಬೇಕಾಗ್ತದೆ.
ಹೌದು ತಾನೆ? ಜೀವನದಲ್ಲಿ ಸಾಧನೆಯೇ ಮುಖ್ಯವಾಗಿರ್ತದೆ. ಸಾಧಿಸುವ ಛಲ ಒಂದಿದ್ರೆ ಏನು ಬೇಕಾದರೂ ಸಾಧಿಸಬಹುದು.
ಸಾಧಿಸಿದರೆ ಸಫಲ ನುಂಗಬಹುದು.
ಅದು ನೀನೇ ನುಂಗು.
ನುಂಗೆ ಈಗ ಸದ್ಯಕ್ಕೆ. ಹಾಗಾದ್ರೆ ಕಾರಣ ಏನು? ಇಷ್ಟೆಲ್ಲ ಮಾತನಾಡ್ತಾ ಇದ್ದೇನೆ, ನನ್ನ ಪರಿಚಯ ನಿಮಗಾಗಿರ್ಲಿಕ್ಕಿಲ್ಲ.
ನೀವು ಯಾರನ್ನುವುದು ಗೊತ್ತಾಗ್ಲಿಲ್ಲ.
ಹೂವಿನ ವ್ಯಾಪಾರಿ ಮಲ್ಲಯ್ಯ.
ಓಹೋ ಹೋ, ಹೂವಿನ ವ್ಯಾಪಾರಿಗಳು.
ಹೌದಾ?
ಹಾ ಹಾ ಹಾ.
ಹಾಗಂತ ಹೇಳಿದ್ರೆ ನಿಮ್ಗೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಿಮಗೊಂದು ಸಣ್ಣದೊಂದು ಉದಾಹರಣೆ ಕೊಡುವುದಾ?
ಏನು ಹೇಳಿ?
ಯಾವುದೋ ಒಂದು ಜನಾಂಗದಲ್ಲಿ ಹುಟ್ಟಿದಂತ ಒಬ್ಬಳು ಮಹಿಳೆ ಒಂದು ನಾಡನ್ನು ಆಳುವಂತ ರಾಷ್ಟ್ರಪತಿ ಆಗಿದ್ದಾಳಂತಾದ್ರೆ ಅವಳು ಹೆಣ್ಣಲ್ವಾ?
ಹೌದಾ?
ಆಗುದಿಲ್ವೇ?
ಖಂಡಿತ.
ಸಾಧನೆಗೆ ಸಾಧಿಸುವ ಛಲ ಮುಖ್ಯವಾಗಿರ್ತದೆ. ಹಾಗಾದ್ರೆ ನಿಮಗೆ ಉದ್ಯೋಗ ಯಾವುದು?
ನೀವು ಇಷ್ಟು ಪ್ರೋತ್ಸಾಹ ಕೊಡ್ತೀರಿ ಅಂತಾದ್ರೆ ನಾವು ಯಾವ ಕೆಲಸ ಬೇಕಾದ್ರೂ ಮಾಡ್ತೇವೆ.
ಇನ್ನೊಂದು ಉದಾಹರಣೆ ಕೊಡ್ತೇನೆ.
ಸತ್ಯ ನೋಡಿ.
ತೆಂಗಿಗೂ, ಹೌದದು ಬಾರಿಸ್ತಾ ಇದ್ದಾರೆ, ತೆಂಗಿಗೂ ಮತ್ತು ತುಂಬೆಗೂ ವ್ಯತ್ಯಾಸವೇನು?
ಏನು?
ತೆಂಗಿನ ಮರ ಎತ್ತರವಾಗಿ ಬೆಳೆಯುತ್ತದೆ, ತುಂಬೆಯ ಗಿಡ ಎಂಬುದು ಸಣ್ಣದಾಗಿರ್ತದೆ. ತುಂಬೆಯ ಹೂವೆಂಬುದು ದೇವರ ಶಿರವನ್ನು ಏರ್ತದೆ. ಹಾಗಾದ್ರೆ ತೆಂಗಿನಕಾಯಿ ಎಲ್ಲಿರ್ತದೆ?
ದೇವರ ಪಾದದಲ್ಲಿ ಇರ್ತದೆ.
ಹೌದು ತಾನೇ? ಹಾಗಾದ್ರೆ ವ್ಯಕ್ತಿಗೆ ವ್ಯಕ್ತಿತ್ವ ಎಂಬುದು ಮುಖ್ಯವಾಗಿರುವುದಿಲ್ಲ, ಒಳ್ಳೆಯ ಗುಣ ಮುಖ್ಯವಾಗಿರ್ತದೆ, ಒಳ್ಳೆಯ ಮಾತು ಮುಖ್ಯವಾಗಿರ್ತದೆ.
ಹಾ ಹಾ ಹಾ.
ಹಾಗಾದ್ರೆ ಸಂಪತ್ತು ಮಾಡಿದ್ರೆ ಇವತ್ತು ಹೋಗ್ತದೆ, ನಾಳೆ ಖರ್ಚಾಗ್ತದೆ. ಆದ್ರೆ ಇದು ಹಾಗಲ್ಲ. ವಿದ್ಯೆ ಎಂಬುದು ಎಷ್ಟು ಉಪಯೋಗಿಸಿದ್ರು ಹೆಚ್ಚಾಗ್ತದೆ ವಿನಾ ಕಡಿಮೆ ಆಗುವುದಿಲ್ಲ. ಹಾಗಾದ್ರೆ ಉದ್ಯೋಗ ಏನು? ನಮ್ಮೂರಿನಲ್ಲಿ ಧರ್ಮಛತ್ರ ಉಂಟು,
ಉದ್ಯೋಗ ಇಲ್ಲದಿದ್ರೆ ಉಳಿದುಕೊಳ್ಳುವುದಕ್ಕೆ ವ್ಯವಸ್ಥೆ ಉಂಟು ನಿಮ್ಮಲ್ಲಿ.
ವಸತಿ ಉಂಟು, ಹೌದಾ?
ಆ ಧರ್ಮಛತ್ರ. ಹಾ, ಮೂರು ಹೊತ್ತು ನಮ್ಗೆ ಬೇಕಾದದ್ದು ಅದೇ, ಮೂರು ಹೊತ್ತು ಸರಿ ಊಟ.
ಉಣ್ಣುವುದಕ್ಕೇನೂ ಕೊರತೆ ಇಲ್ಲ, ಹೌದಾ? ಮಲಗುವುದಕ್ಕೂ ಒಳ್ಳೆ ಸ್ಥಳ ಉಂಟು.
ಹಾ,
ಅಲ್ಲಿಗೆ ನೀವು ಹೋದ್ರೆ ಉದ್ಯೋಗ ಅವರೇ ಕೊಡ್ತಾರೆ.
ಹೌದಲ್ಲ, ನಿಮ್ಮನ್ನೇ ನಂಬಿಕೊಂಡಿದ್ದೇವೆ.
ಹೌದಪ್ಪ, ಒಳ್ಳೆದಾಗ್ಲಿ, ಒಳ್ಳೆದಾಗ್ಲಿ.
ಬಹಳ ಉಪಕಾರ ಆಯಿತು, ಬಹಳ. ಏಯ್, ನೀನೇ ಯಾಕೆ ನಗಾಡಿದ್ದು?
ನೀನ್ ಅಗಡಿಬೇಕಕ್ಕ?
ನಾನು ನಗಾಡುವುದಕ್ಕೊಂದು ಕಾರಣ ಉಂಟು.
ನಾನು ಅಗಡದಕ್ಕೂ ಕಾರಣ ಉಂಟು.
ಎಂತದ್ದು?
ನೀನ್ ಅಗಡಿದ್ದೆ ಕಾರಣ.
ಕರ್ಮ ನಿನ್ನದು. ಅದನ್ನು ತಮ್ಮ, ಈ ಪ್ರಪಂಚದಲ್ಲಿ ನಾಟಕಕ್ಕೆ ಎಷ್ಟು ಬೆಲೆ ಉಂಟು ನೋಡು.
ಓ ಹೌದಕ್ಕ, ಇತ್ತೀಚಿನ ಕಾಲದಲ್ಲಿ ನಾಟಕಕ್ಕೆ ಬೆಲೆ ಬಿಟ್ಟರೆ ನಮ್ಮ ಆಟಕ್ಕೆ ಬೆಲೆವೇ ಇಲ್ಲ.
ನೋಡು, ಇಂಥ ಕ್ಷೇತ್ರದಲ್ಲಿ ನೀನು ಹಾಗೆ ಹೇಳಲಿಕ್ಕಿಲ್ಲ, ಗೊತ್ತಾಯ್ತಲ್ವಾ?
ಮತ್ತೆ
ಆಟಕ್ಕೆ ಬೆಲೆ ಉಂಟು ಎನ್ನುವ ಕಾರಣಕ್ಕೆ ಬೇಕಾಗಿ ಇವರೆಲ್ಲ ಬಂದು ಸೇರಿದ್ದು ಗೊತ್ತುಂಟ ನಿನಗೆ?
ಇವರೆಲ್ಲ ಆಟಕ್ಕೆ ಬಂದದ್ದ
ಮತ್ತೆ ಕರ್ಮ ನಿನ್ನ ನೋಡ್ಲಿಕ್ಕೆ ಬಂದದ?
ಮತ್ತೆ ಹೇಳಲಿಕ್ಕಾಗುದಿಲ್ಲ. ಅರ್ಧದಲ್ಲಿ ಎದ್ದು ಹೋದ್ರೆ ನಮ್ಮ ಆಟ ಮಾಡಿ ಪ್ರಯೋಜನ ಏನು?
ಅದಲ್ಲ ತಮ್ಮ, ನಾಟಕ ಅಂತ ಹೇಳಿದ್ರೇನು? ನಾವು ಪಾಪದವರ ಹಾಗೆ ನಟನೆ ಮಾಡಿದ್ದು ಅವನಲ್ಲಿ.
ಹೌದಕ್ಕ, ಹೌದು,
ಅವ ಕನಿಕರ ತಳೆದು ನಮಗೆ ವಾತ್ಸಲ್ಯವನ್ನು ತೋರಿಸಿ ಪಾಪ ಏನು ಕೆಲಸ ಕೊಟ್ಟಿದ್ದಾನೆ, ಉಳಿಯುವುದಕ್ಕೆ ಆಶ್ರಯವನ್ನು ಕಲ್ಪಿಸಿಕೊಟ್ಟಿದ್ದಾನೆ ಅಲ್ವಾ?
ಹೌದಕ್ಕ,
ನಾವು ನಿಜವಾಗಿ ಪಾಪದವರೇ, ಬದುಕುವುದಕ್ಕಾಗಿ ಒಂದು ಸಣ್ಣ ನಾಟಕ ಮಾಡಿದ್ವಿ.
ಪಾಪದವರೇ ನಾಟಕ ಮಾಡಿದ್ದು
ಹಿಂದೆ ಹಿಂದೆ ಎಷ್ಟು ಜನ ನಾಟಕ ಮಾಡಲಿಲ್ಲ, ನಾವು ಒಂದು ಸಣ್ಣ ನಾಟಕ ಮಾಡಿ ದೊಡ್ಡದಾದು ಅಲ್ವಾ?
ಏನು ತಪ್ಪಲ್ಲ. ಅದೇ ನಮ್ಮ ನಾಟಕವನ್ನು ನೋಡ್ಲಿಕ್ಕೆ ಎಷ್ಟೇ ಜನ ಕೊನೆವರೆಗೆ ಇರಬೇಕು ಅಂತ ನನ್ನ ಆಸೆ.
ಖಂಡಿತ.
ಹೌದು.
ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮದು.
ಹೌದು, ನಾವು ಉಳಿಸ್ಕೋಬೇಕು.
ಖಂಡಿತ.
ಹೌದು.
ತಮ್ಮ, ಈಗ ಹೇಗೂ ಸೌರಾಷ್ಟ್ರ ನಗರದಲ್ಲಿ ಧರ್ಮಛತ್ರದಲ್ಲಿ ಉಳಿಯುವುದಕ್ಕೆ ಆಶ್ರಯವನ್ನು ಕಲ್ಪಿಸಿಕೊಟ್ಟಿದ್ದಾನೆ.
ಹೌದು.
ಧರ್ಮಛತ್ರದಲ್ಲಿ ಉಳಿದು ಇಲ್ಲಿ ಆಗು ಹೋಗಿನ ಕುರಿತಾಗಿ ನಾವು ತಿಳಿದು ಒಳಗೆ ಹೊರಗೆ ಮೇಲೆ ಕೆಳಗೆ ಆಚೆ ಈಚೆ ನೋಡಿ ನಮ್ಮ ಆಟ ಪ್ರಾರಂಭ ಮಾಡಿ.
ಮಾತು.